ಇದು ಗೆದ್ದಲು ಹುಳ. ಇದು ಈ ಹುಳ ಪಿಜ್ಜಾ ಮೇಲೆ ಹಾಕಿರೋದು. ರೆಡ್ ಹ್ಯಾಂಡ್ ಚಟ್ನಿ ಅಂತ ಮಾಡ್ತಾರೆ. ಕಾಕ್ರೋಚ್ ಗ್ರಾಸ್ ನ ಯೂಸ್ ಮಾಡ್ಕೊಂಡು ಕಬಾಬ್ ಮಾಡಿರೋದು. ನನ್ನ ಹೆಸರು ಮೌನಶ್ರೀ ಅಂತ. ಇವಾಗ ನಾವು ಕೀಟಗಳಿಂದ ಯಾವ್ಯಾವ ತರ ಅಡ್ಗೆ ಮಾಡ್ಬೋದು ಅನ್ನೋದನ್ನ ಇಲ್ಲಿ ಪ್ರದರ್ಶನ ಮಾಡಿದೀವಿ. ಇದು ಏನಂದ್ರೆ ಫಸ್ಟ್ ಒಂದ್ ಬಂದು ಇದು ಗೆದ್ದಲು ಹುಳ. ಇದು ರಾಣಿ ಹುಳ, ಕೆಳಗಡೆ ಫುಲ್ ಗೆದ್ಲಿನ ಕೆಳಗಡೆ ಇರುತ್ತೆ. ಇದು ಹೈ ಪ್ರೋಟೀನ್ ರಿಚ್ ಅಂತ ಚೀನಾ ದೇಶದ ಮತ್ತೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಇಲ್ಲಿ ಡಿಸ್ಪ್ಲೇ ಮಾಡಿರೋ ಎಲ್ಲಾ ಇನ್ಸೆಕ್ಟ್ಸ್ ಕನ್ಸ್ಯೂಮ್ ಮಾಡ್ತಾರೆ. ಮತ್ತೆ ಇದು ಮೀಲ್ ವರ್ಮ್ ಅಂತ, ಈ ಹುಳ ಪಿಜ್ಜಾ ಮೇಲೆ ಹಾಕಿರೋದು. ಸೊ ಮಾಮೂಲಿ ಪಿಜ್ಜಾ ಮಾಡ್ದಂಗೆ ಮಾಡಿ ಮೀಲ್ ವರ್ಮ್ಸ್ ನ ಕನ್ಸ್ಯೂಮ್ ಮೇಲಿಟ್ಟು ಕನ್ಸ್ಯೂಮ್ ಮಾಡ್ತಾರೆ. ಮತ್ತೆ ಇದು ಬಂದು ಪ್ಯೂಪಾ, ಚಾಕ್ಲೇಟ್ ಪ್ಯೂಪಾ ಮತ್ತೆ ಸೂಪ್ ಅಲ್ಲಿ ಪ್ಯೂಪಾ ಹಾಕಿರೋದು. ಏನು ಅಂದ್ರೆ ಹುಳ ಕೋಶಾವಸ್ಥೆಗೆ ಹೋದಾಗ ಅದನ್ನ ಗೂಡ್ ಒಳಗಡೆ ಇರೋದನ್ನ ತೆಗ್ದು ಈ ತರ ಸೂಪ್ ಮೇಲೆ ಅಥವಾ ಫ್ರೈ ಮಾಡಿ ಈ ತರ ಹಾಕೊಂಡು ಕನ್ಸ್ಯೂಮ್ ಮಾಡ್ತಾರೆ. ಮತ್ತೆ ಇದ್ ಬಂದು ಕ್ರಿಕೆಟ್ಸ್ ಅಂತ, ಮಿಡತೆ. ಇದನ್ನ ಇವಾಗ ನಾರ್ಮಲ್ ಆಗಿ ಸಿಗೋದೆಲ್ಲ ತಿನ್ನಕ್ಕಾಗಲ್ಲ, ಅಂದ್ರೆ ಅವು ಎಲ್ಲೆಲ್ಲೋ ತಿಂದಿರುತ್ತೆ. ಸೆಪರೇಟ್ ಆಗಿ ರೇರಿಂಗ್ ಕೇಜಸ್ಸೇ ಇರುತ್ತೆ. ಅಂದ್ರೆ ಚೀನಾದಲ್ಲೆಲ್ಲ ಇದನ್ನ ಸೆಪರೇಟ್ ಆಗಿ ರೇರ್ ಮಾಡಿ ಅದಕ್ಕೆ ಏನ್ ಬೇಕು ಅದನ್ನ ಕೊಟ್ಟು ಕನ್ಸ್ಯೂಮ್ ಮಾಡ್ತಾರೆ. ಸೊ ಇದನ್ನೆಲ್ಲ ಅವರು ಹೈ ಪ್ರೋಟೀನ್, ಇವಾಗ ಜನಸಂಖ್ಯೆ ಹೆಚ್ಚುತ್ತಿರೋದ್ರಿಂದ ಎಲ್ಲಾನು ಅವೈಲಬಿಲಿಟಿ ಇರಲ್ಲ. ಸೊ ಈ ತರನು ಕನ್ಸ್ಯೂಮ್ ಮಾಡ್ಬೋದು ಇನ್ಸೆಕ್ಟ್ಸ್ ನ ಅನ್ನೋ ತರ. ಇದು ಅಷ್ಟೇ, ಕೋಶಾವಸ್ಥೆಗೆ ಹೋಗಿರೋ ಪ್ಯೂಪ, ಕೋಶಾವಸ್ಥೆಗೆ ಹೋಗಿರೋ ಹುಳನ್ನ ತಗೊಂಡು ಈ ತರ ಬಾರ್ಬಿಕ್ಯೂ ಟೈಪ್ ಮಾಡಿರೋದು. ಇದ್ ಬಂದು ಕಬಾಬ್, ಮಾಮೂಲಿ ಸೇಮ್ ಯಾವ ತರ ಕಬಾಬ್ ಮಾಡ್ತೀವಿ ಅದನ್ನ ಕಾಕ್ರೋಚ್ ಗ್ರಾಸ್ ನ ಯೂಸ್ ಮಾಡ್ಕೊಂಡು ಕಬಾಬ್ ಮಾಡಿರೋದು. ಇದ್ ಬಂದು ಚಟ್ನಿ. ಇದನ್ನ ಕೋಸ್ಟಲ್ ಏರಿಯಾಸ್ ಅಲ್ಲೆಲ್ಲ ತಿಂತಾರೆ, ನೋಡಿದೀವಿ. ಯಾವ್ದು ಜಿಗಣೆ ಅಂದ್ರೆ ರೆಡ್ ಹ್ಯಾಂಡ್ ಚಟ್ನಿ ಅಂತ ಮಾಡ್ತಾರೆ. ಇದನ್ನ ನಾರ್ಮಲ್ ಕೋಸ್ಟಲ್ ಏರಿಯಾಸ್ ಅಲ್ಲಿ ಕನ್ಸ್ಯೂಮ್ ಮಾಡ್ತಾರೆ. ಇದು ಸೇಮ್ ಆಸ್ ಪಿಜ್ಜಾ. ಪಿಜ್ಜಾದಲ್ಲಿ ಯಾವ ಹುಳ ಹಾಕಿದೀವಿ, ಮೀಲ್ ವರ್ಮ್ ಅಂತ. ಇದು ತುಂಬಾ ಪ್ರೋಟೀನ್ ರಿಚ್ ಇರೋ ಹುಳ, ಕೋಲಿಯೋಪ್ಟೆರಾ ಅಂಡರ್ ಬರುತ್ತೆ. ಸೊ ಇದನ್ನ ಫ್ರೈಡ್ ರೈಸ್ ಆ ತರ ಯೂಸ್ ಮಾಡಿ, ಮಾಮೂಲಿ ಯಾವ ತರ ವೆಜಿಟೇಬಲ್ಸ್ ಯೂಸ್ ಮಾಡ್ತೀವಿ ಅದೇ ತರ ಈ ತರ ಇನ್ಸೆಕ್ಟ್ಸ್ ನ ಯೂಸ್ ಮಾಡಿ ತಿನ್ಬೋದು. ಸೇಮ್ ಚಾಕ್ಲೇಟ್ಸ್ ಮೇಲೆ ಟಾಪಿಂಗ್ಸ್ ತರನು ಇನ್ಸೆಕ್ಟ್ಸ್ ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಇದು ಪಕೋಡ, ಜಿರ್ಲೆ ಪಕೋಡ. ದಿನ ಮಾಮೂಲಿ ಯಾವ ತರ ಪಕೋಡ ಮಾಡ್ತೀವಿ ಅದನ್ನ ಜಿರ್ಲೆ ಹಾಕ್ಬಿಟ್ಟು ಇದನ್ನು ಸೆಪರೇಟ್ ರೇರಿಂಗ್ ಕೇಜಸ್ ಅಲ್ಲಿ ರೇರ್ ಮಾಡಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಇದು ಬರ್ಗರ್. ಸೇಮ್ ಬರ್ಗರ್ ಯಾವ ತರ ಇದೆ, ಬಟ್ ಇಲ್ಲಿ ಕ್ವೀನ್ ಟರ್ಮೈಟ್ ಅಂದ್ರೆ ರಾಣಿ ಗೆದ್ಲು ಹುಳ ಹಾಕಿ ಅದನ್ನ ಫ್ರೈ ಮಾಡಿ ತಿಂತಾರೆ. ನೆಕ್ಸ್ಟ್ ಬಂದು ಇದು ಸೇಮ್ ಬಾರ್ಬಿಕ್ಯೂ. ಇದು ಪ್ಯೂಪಾದಿಂದ ಕೋಶಾವಸ್ಥೆಗೆ ಹೋಗಿರೋ ಹುಳದಿಂದ ಮಾಡಿರೋದು, ಬಟ್ ಇದು ಲಾರ್ವಾ ಹುಳದಿಂದ ಮಾಡಿರೋದು. ಇದು ಬಂದು ಫ್ರೈ, ಸೇಮ್ ಅದು ಪ್ಯೂಪಾನ ಫ್ರೈ ಮಾಡಿ ಈ ತರ ಸೇವ್ ಮಾಡಿ ಕನ್ಸ್ಯೂಮ್ ಮಾಡ್ಬೋದು.
ಸೊ ಈ ಟಾಪಿಕ್ ಏನಿದೆ ಅಂದ್ರೆ ಪೆಸ್ಟ್, ತರಕಾರಿ ಮತ್ತು ಹಣ್ಣುಗಳ ಮೇಲೆ ಏನೇನ್ ಕೆಮಿಕಲ್ ರೆಸಿಡ್ಯೂಸ್ ಹಾಕಿ ಇರುತ್ತಲ್ವಾ, ಅದರಿಂದ ಹೇಗೆ What are the methods to overcome those? So ಇವಾಗ ಈ ತರ ಪೆಸ್ಟಿಸೈಡ್ಸ್ ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಬಟ್ ನೀವು ಮನೆಗೆ ತಂದಾಗ ಅದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ನಿಮ್ಗೆ ಕಾಣ್ತಿರಲ್ಲ, but there will be the chemicals. So these are the methods how to overcome. You have to soak. Okay, so fruits and vegetables ಮೇಲಿರೋ ಪೆಸ್ಟಿಸೈಡ್ಸ್ನ ಹೇಗೆ ಓವರ್ಕಮ್ ಮಾಡ್ಬೋದು when you bring it to your home ಅನ್ನೋದು ಈ concept. So whenever you bring fruits or vegetables, you may not see the residues over that, but there are residues in that, so which may affect your health. Therefore, these are the methods to overcome those. Whatever fruits or vegetables you bring, you have to soak it in water. ನೀರಲ್ಲಿ ಸೋಕ್ ಮಾಡಿ ನಂತರ ಬೇರೆ ಬೇರೆ ಮೆಥಡ್ಸ್ನ ಯೂಸ್ ಮಾಡ್ಬೋದು. ಲೈಕ್ ಕ್ಯಾಬೇಜ್ ಥರ ಏನಾದರೂ ಇದ್ರೆ ಔಟರ್ ಲೀವ್ಸ್ ಮೇಲೆ ಏನೆಲ್ಲ ರೆಸಿಡ್ಯೂಸ್ ಇರುತ್ತಲ್ವಾ, ಸೊ ಹಾಗಾಗಿ ನೀವು ಅಲ್ಲಿ ಔಟರ್ ಲೀವ್ಸ್ನ ಆದಷ್ಟು ಪೀಲ್ ಮಾಡಿ ಒಳಗಡೆ ಇರೋ ಚೆನ್ನಾಗಿರೋ ಅಷ್ಟೇ ಲೀವ್ಸ್ನ ಯೂಸ್ ಮಾಡಬೇಕು. And then you can soak it in salt water. Salt water where 2% of salt solution ಅಲ್ಲಿ ಸೋಕ್ ಮಾಡ್ಬೋದು, ಇಲ್ಲ tamarind solution of 2% soak ಮಾಡ್ಬೋದು. And then whatever you eat raw fruits and vegetables, you have to peel them and then use it. Then specially for cauliflower, blanching is the method where ನೀರಲ್ಲಿ ನೀವು ಅದನ್ನ ಕುದಿಯೋ ನೀರಲ್ಲಿ ಹಾಕ್ಬಿಟ್ಟು ನಂತರ ಅದನ್ನ ತಣ್ಣೀರಲ್ಲಿ ಹಾಕಿ next you have to wash it in the tap water and then use it. So this is method you can reduce up to 60 to 70% of the residues on it. So this will help you maintain your health. Yeah, thank you.
ಎಲ್ರಿಗೂ ನಮಸ್ಕಾರ. ನಾವು ಮಾಡಿರೋ ಮಾಡೆಲ್ ಅಂದ್ರೆ ಇನ್ಸೆಕ್ಟ್ ಸೈಬಾರ್ಗ್. ಅಂದ್ರೆ ಇನ್ಸೆಕ್ಟ್ ಸೈಬಾರ್ಗ್ ಅಂದ್ರೆ ಭವಿಷ್ಯ ಯುದ್ಧದಲ್ಲಿ ಕೀಟಗಳ ಪಾತ್ರ ಅಂತ ಅರ್ಥ. ಅಂದ್ರೆ ಇವಾಗ ವಾರೆಲ್ಲ ನೆಲದ ಮೇಲೆ ನಡೀತದೆ, ಅದೇ ತರ ನೀರಿನ ಮೇಲೆ ನಡೀತದೆ, ಹಾಗೆ ಗಾಳಿಯ ಮೇಲೆ ಕೂಡ ನಡೀತಿರ್ತದೆ. ಸೊ ಗಾಳಿಯ ಮೇಲೆ ಯುದ್ಧ ನಡಿಬೇಕಾದ್ರೆ ನಾವು ಈ ತರ ಕೀಟಗಳನ್ನ ಯೂಸ್ ಮಾಡಿ ಅದ್ರ ಮೇಲೆ ಸೆನ್ಸರ್ನ ಅಳವಡಿಸಿ ಅದನ್ನ ನಾವು ಬೇರೆ ಬೇರೆ ದೇಶಗಳಿಗೆ ಆ ಸೆನ್ಸರ್ ಮೂಲಕ ಬಿಟ್ಟಾಗ ನಾವು ಅಲ್ಲಿ ಏನೇನು ನಡೀತದೆ ಅದನ್ನ ನಾವು ಡಿಟೆಕ್ಟ್ ಮಾಡ್ಬೋದು. ಮೇನ್ಲಿ ಇದನ್ನ ಯಾವುದು ಗಾಳಿ ಮೇಲೆ ಯುದ್ಧ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಇದು ಜರ್ಮನಿಯಲ್ಲಿ ಆಲ್ರೆಡಿ ಇದು ಅಡಾಪ್ಟ್ ಆಗಿದೆ, ಬಟ್ ಇಂಡಿಯಾದಲ್ಲಿ ಇನ್ನೂ ಅಡಾಪ್ಟ್ ಆಗಿಲ್ಲ. ಸೊ ಭವಿಷ್ಯದಲ್ಲಿ ಇದು ಗಾಳಿ ಮೇಲೆ ಯುದ್ಧ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಇನ್ಸೆಕ್ಟ್ನ ನಾವು ಅದರ ಮೇಲೆ ಸೆನ್ಸರ್ ಯೂಸ್ ಮಾಡಿ ಮಾಡ್ತೇವೆ.
ನನ್ನ ಹೆಸರು ರಮ್ಯಾ ಅಂತ. ನಾನು third year PhD student, entomology department, University of Agricultural Science, Bangalore. ಇಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇರುವಂತದ್ದು ಮೆಡಿಸಿನಲ್ ಇಂಪಾರ್ಟೆಂಟ್ ಪೆಸ್ಟ್ ಏನಿದೆ ಅಂದ್ರೆ, ನಿಮ್ ಮನೆಗಳಲ್ಲಿ ಯಾವ್ಯಾವ್ದು ಪೆಸ್ಟ್ಗಳು ಸಿಗುತ್ತೆ, ಯಾವ್ಯಾವ್ದು ಕೀಟಗಳು ಸಿಗುತ್ತೆ, ಅದು ಏನೇನ್ ನಮಗೆ ಮೆಡಿಸಿನಲ್ ಇಂಪಾರ್ಟೆನ್ಸ್ ಅಂದ್ರೆ ವೈದ್ಯಕೀಯವಾಗಿ ಹೇಗೆ ನಾವು ಏನದು ರೋಗಗಳಿಗೆ ಕಾರಣ ಆಗುತ್ತೆ ಅನ್ನೋದ್ರಲ್ಲಿ ಇದ್ರಲ್ಲಿ ಮೇನ್ ಬಂದು ಜಿರಳೆಗಳಾಗಿರ್ಬೋದು, ಇಲ್ಲಾಂದ್ರೆ ಮಸ್ಕಿಟೋಸ್. ಮಸ್ಕಿಟೋಸ್ ಅಲ್ಲಿ ನೀವು ಮೂರ್ ತರ ಮಸ್ಕಿಟೋಗಳು ನೋಡ್ತಾ ಇರ್ಬೋದು. ಒಂದು ಅನಾಫಿಲಿಸ್ ಕುಲೆಕ್ಸ್, ಇನ್ನೊಂದು ಈಡಿಸ್ ಮಸ್ಕಿಟೋಸ್ ಅಂತ. ಇಲ್ಲಿ ಅನಾಫಿಲಿಸ್ ಬಂದು ಮಲೇರಿಯಾ ಕಾಸ್ ಮಾಡುವಂತ ಮಸ್ಕಿಟೋ. ಇಲ್ಲಿ ಈಡಿಸ್ ಇಜಿಪ್ಟಿ ಅಂತ ಅಂದ್ರೆ ಡೆಂಗ್ಯೂ, ಚಿಕನ್ ಗುನ್ಯಾ ಇವೆಲ್ಲ ಏನದು ನಿಮ್ಗೆ ರೋಗಗಳನ್ನ ಹರಡುವಂತ ಮಸ್ಕಿಟೋಸ್ಗಳಿವು. ನೆಕ್ಸ್ಟ್ ಬಂದ್ರೆ ಜಿರಳೆಗಳು. ಜಿರಳೆಗಳು ಯಾವ ರೀತಿ ರೋಗ ಹರಡುತ್ತಂದ್ರೆ, ಎಲ್ಲೆಲ್ಲಿ ಅನ್ಹೈಜಿನಿಕ್ ಕಂಡೀಷನ್ಸ್ ಇರುತ್ತೆ, ಇವಾಗ ಕಿಚನ್ ಅಲ್ಲಿ ಆಗಿರ್ಬೋದು, ವಾಶ್ರೂಮ್ಸ್ ಅಲ್ಲಿ ಆಗಿರ್ಬೋದು, ಅಲ್ಲಿ ಅನ್ಹೈಜಿನ್ ಇದ್ರೆ ಇವು ಬರ್ತವೆ. ಅಂದ್ರೆ ಈ ಜಿರಳೆಗಳಾಗಿರ್ಬೋದು, ಈ ತರ ಬಗ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಹೌಸ್ ಫ್ಲೈಸ್, ಎಲ್ಲೆಲ್ಲಿ ಅಂದ್ರೆ ನೀಟ್ ಇರೋ ಜಾಗ, ನೀಟ್ ಇಲ್ಲದೆ ಇರೋ ಜಾಗ ಯಾವ್ದು ಇರುತ್ತೋ ಅಲ್ಲೆಲ್ಲ ಬಂದ್ಬಿಟ್ಟು ಇವೇನ್ ಮಾಡ್ತವೆ, ಒಂದ್ರಿಂದ ಒಂದು ಹಂಗೆ ಬೈ ಕಾಂಟ್ಯಾಕ್ಟ್ ಇಲ್ಲಾಂದ್ರೆ ಬೈ there droppings E. coli ಮತ್ತೆ ಸ್ಟೆಫಿಲೋಕಾಕಸ್ ಇವನ್ನೆಲ್ಲ ಸ್ಪ್ರೆಡ್ ಮಾಡ್ತಾ ಹೋಗ್ತವೆ. ಅವೇನ್ ಕಾಸ್ ಮಾಡ್ತವೆ ಹ್ಯೂಮನ್ಸಿಗೆ? ಅದು ಫುಡ್ ಅಲ್ಲಿ ಕಾಂಟಾಮಿನೇಟ್ ಆಗಿದ್ದು ಅದನ್ನ ನಾವು ತಿಂದ್ರೆ then dysentery ಆಗಿರ್ಬೋದು, ಸ್ಟಮಕ್ ಪಾಯ್ಸನಿಂಗ್ ಆಗಿರ್ಬೋದು, ಈ ತರ ಏನದು ಡಿಸೀಸಸ್ ನ ಕಾಸ್ ಮಾಡುವಂತ ಪೆಸ್ಟ್ಗಳು. ಇದಕ್ ನೀವು ಹೇಗೆ ಅವಾಯ್ಡ್ ಮಾಡ್ತೀರಂದ್ರೆ by maintaining the hygienic conditions, then naphthalenes balls ಇಡೋದಾಗಿ, ಅಂದ್ರೆ ಈ ವಾಶ್ರೂಮ್ಸ್ ಅಲ್ಲಿ ಆಗಿರ್ಬೋದು, ಅಂದ್ರೆ ನೀವು ಎಲ್ಲೆಲ್ಲಿ ಹಾಲ್ ಏರಿಯಾ ಅಲ್ಲೆಲ್ಲ ನ್ಯಾಪ್ತಲಿನ್ ಬಾಲ್ಸ್, ಇಲ್ಲಾಂದ್ರೆ ಯಾವ್ದದು ಲಕ್ಷ್ಮಣ್ ರೇಖಾ ಬರುತ್ತೆ, ಲಕ್ಷ್ಮಣ್ ರೇಖಾನು ನೀವು ಬರೆದ್ಬಿಟ್ಟು ಒಂದ್ ದಿನದಲ್ಲಿ ಅದನ್ನ ವಾಶ್ ಔಟ್ ಮಾಡಿದ್ರೆ then ಇದನ್ನ ಅವಾಯ್ಡ್ ಮಾಡ್ಕೋಬಹುದು.
ಎಲ್ಲರಿಗೂ ನಮಸ್ಕಾರ. ಸೊ ನಾವು ಕೀಟಶಾಸ್ತ್ರ ವಿಭಾಗದಿಂದ GKVK entomology department ಇಂದ. ಸೊ ಸ್ಪೆಸಿಫಿಕ್ ಆಗಿ ಈ ಸೆಕ್ಷನ್ ಏನಿದೆ, ಇದು ಪೆಸ್ಟ್ ಮ್ಯಾನೇಜ್ಮೆಂಟ್ ಸೆಕ್ಷನ್ ಅಂತ. ಸೊ ನಾವು ಅಗ್ರಿಕಲ್ಚರ್ ಅಂತ ಮಾಡಿದಾಗ ಅದಕ್ಕೆ ಮೇಜರ್ ಆಗಿ ಬರೋದು ಇನ್ಸೆಕ್ಟ್ ಪೆಸ್ಟ್ ಅಂತ, ಹುಳಗಳು. ಸೊ ಅದರಿಂದ ನಮಗೆ ಆಲ್ಮೋಸ್ಟ್ ಒಂದು 10 to 12% loss ಇರುತ್ತೆ ಆನ್ಯುವಲಿ. ಸೊ ನಾವು ಇಲ್ಲಿ ಬೇರೆ ಬೇರೆ ತರ ಇನ್ಸೆಕ್ಟ್ಸ್ ನ, ಇನ್ಸೆಕ್ಟ್ ಡ್ಯಾಮೇಜ್ ನ ಡಿಪಿಕ್ಟ್ ಮಾಡಿದೀವಿ. ಸೊ ನೀವು ಆ ಕಡೆಯಿಂದ ಬರೋದಾದ್ರೆ ಇಲ್ಲಿ ಇದು ಬನಾನಾ ಸ್ಕಿಪ್ಪರ್ ಅಂತ, ಇದು ಬನಾನಾ ಸ್ಕಿಪ್ಪರ್ ಅಂತ ಇದು. ಸೊ ಬನಾನಾ ಸ್ಕಿಪ್ಪರ್ ಒಂದು ಬಟರ್ಫ್ಲೈ ಆಗಿರುತ್ತೆ. ಸೊ ಅದು ತಿಂದಾಗ ಈ ತರ ಕಟ್ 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 ಆಗುತ್ತೆ ಬನಾನಾ ಎಲೆಯಲ್ಲಿ. ಸೊ ಇದು ನೆಕ್ಸ್ಟ್ ಬಂದ್ಬಿಟ್ಟು ಬನಾನಾ ಸೂಡೋಸ್ಟೆಮ್ ಬೋರರ್ ಅಂತ. ಇದು ಹುಳ ಏನಂದ್ರೆ ಈ ತರ ಸ್ಟೆಮ್ ಇರುತ್ತಲ್ಲ ಬನಾನಾದು, ಅದ್ರ ಒಳಗಡೆಯಿಂದ ಮರಿ ಹುಳ ತಿನ್ನಕ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಫುಲ್ ಇದೇನಿರುತ್ತೆ ಸೂಡೋ ಸ್ಟೆಮ್, ಇದೆಲ್ಲ ಕೊಳ್ತ್ಬಿಟ್ಟು ಇಡೀ ಬನಾನಾ ಗಿಡನೇ ಬಿದ್ಬಿಡುತ್ತೆ. ಸೊ ಇದಕ್ ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೋದು ಅಂದ್ರೆ, ಸೊ ಕೊರಾಜೆನ್ ಅಂತ ಒಂದ್ ಏನಾದ್ರು ಇನ್ಸೆಕ್ಟ್, ಕೊರಾಜೆನ್ ಅಂತ ಒಂದು ಇನ್ಸೆಕ್ಟಿಸೈಡ್ ಸಿಗುತ್ತೆ. ಸೊ ಅದನ್ನ ನಾವು ಒಂದ್ 3 ml insecticides ಹಾಕೊಂಡು, ಒಂದ್ 8 ml water ಅಲ್ಲಿ ಹಾಕೊಂಡು, ಈ ತರ ಸಿರಿಂಜ್ ಅಲ್ಲಿ ಒಂದು ಅಡಿ, ಇದು ಅಂದ್ರೆ ನೆಲದಿಂದ ಒಂದು 4 ಅಡಿ ಮೇಲ್ಗಡೆ ಸ್ಲಾಂಟ್ ಆಗಿ ಒಂದು ಇಂಜೆಕ್ಷನ್ ನ ಸೊ ಒಳಗಡೆ ಹಾಕಿ ಇಂಜೆಕ್ಟ್ ಮಾಡಿದ್ರೆ ಒಳಗಡೆ ಇರೋ ಮರಿ ಹುಳ ಸತ್ತೋಗ್ಬಿಡುತ್ತೆ. ಸೊ ಇದು ಸೂಡೋ ಸ್ಟೆಮ್ ಬೋರರ್ ಅಂತ. ಇದು ಅರೆಕನಟ್ಟಲ್ಲಿ ಬರೋದು, ಅಂದ್ರೆ ಅಡಿಕೆಯಲ್ಲಿ. ಇದು ಸ್ಪಿಂಡಲ್ ಬಗ್ ಅಂತ ಇನ್ಸೆಕ್ಟ್ ಬರುತ್ತೆ ಒಂದು. ಇದು ಯೂಶಲಿ ಅಡಿಕೆ ಒಂದು 3ರಿಂದ 4 ವರ್ಷ ಇರೋ ಅಡಿಕೆದಲ್ಲಿ ಇರುತ್ತೆ, ದೊಡ್ಡದಾದ್ಮೇಲೆ ಅಷ್ಟು ಇರಲ್ಲ. ಸೊ ಈ ಸ್ಪಿಂಡಲ್ ಬಗ್ ಏನಂದ್ರೆ ಇದು ಸುಳಿ ಒಳಗಡೆನೆ ಅದು ಪ್ಲಾಂಟ್ ಸ್ಯಾಪ್ ನ ಹೀರ್ಕೊಂಡು ಸೊ ಈ ತರ ಡ್ಯಾಮೇಜ್ ಸಿಂಪ್ಟಮ್ಸ್ ಕಾಣುತ್ತೆ. ಸೊ ಇದಕ್ಕೆ ನಾವು ಡೈಮಿಥೋಯೇಟ್ ಅಂತ ಒಂದು ಇನ್ಸೆಕ್ಟಿಸೈಡ್ ಸಿಗುತ್ತೆ, ರೋಗರ್ ಅಂತ. ಅದನ್ನ ನಾವು 1.5ರಿಂದ 1.5 ml ಪ್ರತಿ ಲೀಟರ್ ನೀರಿಗೆ ಹಾಕ್ಬಿಟ್ಟು ಸುಳಿಗೆ ಸಿಡಿಯೋ ತರ ಸ್ಪ್ರೇ ಮಾಡ್ಬೇಕು.
ಸೊ ಇದು ಬಂದ್ಬಿಟ್ಟು ಸೈನಿಕ ಹುಳ, ಫಾಲ್ ಆರ್ಮಿ ವರ್ಮ್ ಅಂತ. ಇದು ಮೇಯ್ಸ್ ಅಲ್ಲಿ ಬರೋದು ಯೂಶ್ವಲಿ. ಸೊ ಇದ್ರ ಡ್ಯಾಮೇಜ್ ಏನಿದೆ, ಒಂದು 15 ದಿನ ಇಂದಾನೆ ಸ್ಟಾರ್ಟ್ ಆಗುತ್ತೆ ಡ್ಯಾಮೇಜ್. ಸೊ ಒಂದು ಇದನ್ನ ಡ್ಯಾಮೇಜ್ ಅವಾಯ್ಡ್ ಮಾಡ್ಬೇಕಂದ್ರೆ ಒಂದ್ ಏನ್ ಮಾಡ್ಬೋದು ಅಂದ್ರೆ ಸೀಡ್ ಟ್ರೀಟ್ಮೆಂಟ್ ಅಂತ ಬರುತ್ತೆ, ಬೀಜೋಪಚಾರ. ಸೊ ನಮ್ದು ಫೋಟೆನ್ಸಾ ಡಿಯೋ ಅಂತ ಸಿಂಜೆಂಟಾದ ಒಂದು ಕೆಮಿಕಲ್ ಬರುತ್ತೆ. 6 ml ಪ್ರತಿ ಕೆಜಿ ಮೇಯ್ಸ್ ಸೀಡ್ಸಿಗೆ ಹಾಕಿ ಮಿಕ್ಸ್ ಮಾಡಿ ಅವಾಗ ನಾವು ಬಿತ್ತನೆ ಮಾಡಿದ್ರೆ ಫಸ್ಟ್ 30ರಿಂದ 40 ದಿನವರೆಗೂ ಇದನ್ನ ತಡಿಬೋದು. ಆಮೇಲೆ ನಾವು ಎಮಾಮೆಕ್ಟಿನ್ ಬೆನ್ಸೋಯೇಟ್ ಇಲ್ಲ ಡೆಲಿಗೇಟ್ ಅಂತ ಇನ್ಸೆಕ್ಟಿಸೈಡ್ ಸಿಗುತ್ತೆ, ಅದನ್ನ ಸ್ಪ್ರೇ ಮಾಡ್ಬೋದು. ಸೊ ಇವೆರಡು ಏನಿದಾವೆ, ಇವು ಮೈಟ್ಸ್ ರಿಲೇಟೆಡ್. ನುಸಿ ನುಸಿ ಅಂತ ಬರುತ್ತೆ. ಸೊ ನಾವು ನುಸಿ ಅಂತ ತಗೊಂಡಾಗ ಯೂಶುವಲಿ ರೇಷ್ಮೆಯಲ್ಲಿ ನಾವು ಯಾವ್ದು ಇನ್ಸೆಕ್ಟಿಸೈಡ್ಸ್ ಹೇಳಲ್ಲ, ಯಾಕಂದ್ರೆ ಇದನ್ನ ಮತ್ತೆ ಹೋಗಿ ರೇಷ್ಮೆ ಹುಳಕ್ಕೆ ಹಾಕ್ತಾರೆ. ಸೊ ನೆಕ್ಸ್ಟ್ ಬೇರೆ ಬ್ರಿಂಜಾಲ್ ಅಲ್ಲೂ ಬರುತ್ತೆ ಮೈಟ್ಸು. ಸೊ ಅದಕ್ಕೆ ನಾವು ತುಂಬಾ ಇನ್ಸೆಕ್ಟಿಸೈಡ್ ಇದೆ, ಕೀಫನ್ ಅಂತ ಇದೆ, ನೆಕ್ಸ್ಟ್ ಅಲ್ಲ ಡೈಫೆನ್ಥೀರಿಯನ್ ಅಂತ ಇದೆ, ನೆಕ್ಸ್ಟ್ ಪೋಲೋ ಅಂತ ಸಿಗುತ್ತೆ. ಅವೆಲ್ಲ insecticides 1 to 1.2 grams per litre hockey spray ಮಾಡ್ಬೋದು. ಸೊ ನಾವು ಇಲ್ಲಿ ಏನಂದ್ರೆ ಇದು ಒಂದು ಮಾಡೆಲ್ ಟೈಪ್ ಇದೆ, ಅಂದ್ರೆ depicting various pest management practices like light trap ಹಾಕಿ ಯಾವ ತರ ನಾವು ಮ್ಯಾನೇಜ್ ಮಾಡ್ಬೋದು. ಯಾಕಂದ್ರೆ ಎಲ್ಲ ರೈತರು ಫಸ್ಟ್ ಹುಳ ಬಂದ ತಕ್ಷಣ ಅವ್ರು ಫಸ್ಟ್ ಅವ್ರ ತಲೆಯಲ್ಲಿ ಬರೋದೇ ನಾವು ಇನ್ಸೆಕ್ಟಿಸೈಡ್ ಹೊಡಿಬೇಕು ಅಂತ. ಸೊ ಏನಂದ್ರೆ ಇನ್ಸೆಕ್ಟಿಸೈಡ್ ಬಿಟ್ಟು ತುಂಬಾ ವೇಸ್ ಇದೆ. ಸೊ ಇವೆಲ್ಲ ಬರೋದು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಅಲ್ಲಿ. ಸೊ ಇದು ಲೈಟ್ ಟ್ರ್ಯಾಪ್ ಹಾಕ್ಬೋದು ನಾವು, ಈ ತರ ಫೆರೋಮೋನ್ ಟ್ರ್ಯಾಪ್ಸ್ ಇರ್ಬೋದು, ಈ ತರ ಸ್ಟಿಕ್ಕಿ ಟ್ರ್ಯಾಪ್ ಸಿಗುತ್ತೆ. ಸೊ ಬರ್ಡ್ ಪರ್ಚಸ್ ಹಾಕ್ಬೇಕು. ಏನಂದ್ರೆ ಬರ್ಡ್ ಪರ್ಚಸ್ ಹಾಕೋದ್ರಿಂದ ಬರ್ಡ್ ಬಂದು ಕೂತ್ಕೊಂಡು ಬರ್ಡ್ ಯಾವ್ದೇ ಲಾರ್ವೆ ಕಾಣುತ್ತಲ್ಲ, ಮರಿ ಹುಳ, ಅದನ್ನೆಲ್ಲ ತಗೊಂಡು ತಿನ್ನುತ್ತದು. ಸೊ ಇದು ಒಂದು ನ್ಯಾಚುರಲ್ ಆಗಿ ಮ್ಯಾನೇಜ್ ಮಾಡೋದು ವಿತೌಟ್ ಎನಿ ಇನ್ಸೆಕ್ಟಿಸೈಡ್ಸ್. ಇನ್ಸೆಕ್ಟಿಸೈಡ್ಸ್ ಲಾಸ್ಟ್ಗೆ ಏನೂ ಆಗಿಲ್ಲ ಅಂದ್ರೆ ಮ್ಯಾನೇಜ್ ಮಾಡ್ಬೋದು. ಸೊ ಇದು ಸಿಟ್ರಸ್ ಅಲ್ಲಿ ಒಂದು ಸಿಟ್ರಸ್ ಲೀಫ್ ಮೈನರ್ ಅಂತ ಬರುತ್ತೆ. ಸೊ ಅದೇನಂದ್ರೆ ಲೀಫ್ ನ ಈ ತರ ಮೈನ್ ಮಾಡ್ತಾ ಹೋಗುತ್ತೆ. ಲೀಫ್ ಮೈನ್ ಮಾಡಿದಾಗ ಏನಾಗುತ್ತೆ, ಲೀಫ್ ಎಲ್ಲ ಡ್ರೈ ಆಗಿ ಈ ತರ ಮುದುಡ್ತಾ ಹೋಗುತ್ತೆ. ಸೊ ಯೂಶುವಲಿ ಇದು ಡ್ಯಾಮೇಜ್ ಜಾಸ್ತಿ ಆದ್ರೆ ಕಂಟ್ರೋಲ್ ಮಾಡೋದು ಕಷ್ಟ. ಸೊ ಇನಿಷಿಯಲಿ ಆಗಿ ನಾವು ನೋಡಿದಾಗನೇ ಇದನ್ನ ನೋಡಿ ಇನ್ಸೆಕ್ಟಿಸೈಡ್ಸ್ ನ ಸ್ಪ್ರೇ ಮಾಡ್ಬಿಡ್ಬೇಕು ಬೇಗನೆ. ಸೊ ನೆಕ್ಸ್ಟ್ ಇವೆಲ್ಲ ಫ್ರೂಟ್ ಸಕ್ಕಿಂಗ್ ಮಾತ್ ಇದು ಬರುತ್ತೆ, ಫ್ರೂಟ್ ಸಕ್ಕಿಂಗ್ ಮಾತ್ ಬರುತ್ತೆ. ಸೊ ಆ ಫ್ರೂಟ್ ಸಕ್ಕಿಂಗ್ ಮಾತ್ ಯೂಶುವಲಿ ಅದ್ರದ್ದು ನಮ್ಮ ಅಂದ್ರೆ ನಮ್ಮ ತೋಟದಲ್ಲಿ ಯಾವ್ದಾದ್ರು ಕಸ ಇರುತ್ತಲ್ಲ, ಅದಕ್ಕೊಂದು ಕಸ ಒಂದು ಅದ್ರದ್ದೊಂದು ಊಟ ಅದು. ಸೊ ನಮ್ಮ ತೋಟದಲ್ಲಿ ಫಸ್ಟ್ ನ ತೋಟನ ಕ್ಲೀನ್ ಆಗಿ ಇಟ್ಕೋಬೇಕು. ಸೊ ತೋಟ ಕ್ಲೀನ್ ಆಗಿ ಇಟ್ಕೊಂಡ್ರೆ ಈ ಹುಳಗಳು ಬರಲ್ಲ. ಸೊ ಈ ಹುಳಗಳು ಯೂಶುವಲಿ ನೈಟ್ ಟೈಮ್ ಅಲ್ಲಿ ಅಷ್ಟೇ ಬರುತ್ತೆ. ನೈಟ್ ಟೈಮ್ ಅಲ್ಲಿ ಬಂದು ರಸ ಹೀರುತ್ತೆ. ಸೊ ಆ ರಸ ಹೀರಿದಾಗ ರಸ ಎಲ್ಲಿ ಹೀರಿರುತ್ತಲ್ಲ ಅಲ್ಲಿ ಅಷ್ಟೇ ಕಪ್ಪು ಒಂದು ಚಿಕ್ಕೆ ಆಗಿ ಆ ಫುಲ್ ಫ್ರೂಟೆ ಕೊಳ್ತು ಕೆಳಗಡೆ ಬಿದ್ದ್ಬಿಡುತ್ತೆ. ಸೊ ಒಂದ್ ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿ ಏನ್ ಮಾಡ್ಬೋದು ಅಂದ್ರೆ ಆ ಫ್ರೂಟ್ಸ್ ನ ಬ್ಯಾಗ್ ಇಂದ ಕವರ್ ಮಾಡ್ಬೇಕು. ಸೊ ಇದಕ್ಕೆ ನೀವು ಯಾವುದೇ ಇನ್ಸೆಕ್ಟಿಸೈಡ್ಸ್ ಹೊಡೆದ್ರು ವರ್ಕ್ ಆಗಲ್ಲ. ಸೊ ಬ್ಯಾಗ್ಸ್ ನ ಫ್ರೂಟ್ ಬ್ಯಾಗ್ಸ್ ಇಂದ ಕವರ್ ಮಾಡ್ಬೇಕು.
ಎಲ್ಲ ಹಿಂಗ್ ಡೌನ್ ಮಾಡ್ಕೊಂಬರುತ್ತೆ ಫ್ಲೋರು. ಇದು ಸ್ಟಾರ್ಟಿಂಗ್ ಫ್ಲೋರು, ಇದು ಉಲ್ಟಾ ಗ್ರೌಂಡ್ ಫ್ಲೋರು, ಇದಕ್ಕೆ ಗ್ರೌಂಡ್ ಫ್ಲೋರು.
ರೆಂಬೆ ಮೇಲ್ಗಡೆಯಿಂದ ಬರುತ್ತೆ.
ಹಾ, ಅದು ಗ್ರೌಂಡ್ ಫ್ಲೋರು. ಹಿಂಗೆ ಫ್ಲೋರ್ಸ್ ಮಾಡ್ಕೊಂಡ್ ಬರ್ತಾ ಇರುತ್ತೆ. ಮತ್ತೆ ವುಡ್ನ ಮರದ ತೌಟೆ ಇರುತ್ತಲ್ಲ, ಅದನ್ನ ತಿನ್ಬಿಟ್ಟು ಮಿಕ್ಸ್ ಮಾಡುತ್ತೆ ಒಳಗಡೆನೆ, ಇದು ಕಟ್ತಾ ಇರುತ್ತೆ.
ಅದನ್ನ ಕಟ್ಕೊಂಡ್ ಬರ್ತಾ ಇರ್ತದೆ.
ಹಾ, ಇದು ಕಟ್ಕೊ ಬರುತ್ತೆ. ಇದು ಅಷ್ಟೇ, ಎಲ್ಲ ವುಡ್ ಐಟಮ್.
ಸರ್, ಇದಕ್ಕೆಲ್ಲ ಫುಡ್ ಎಲ್ಲ ಏನ್ ತಗೊಳ್ಳೋದು?
ಹನಿ ಬೀಸ್ ಮೇಜರ್.
ಅದೇ ಬಿಸಿ ಅಟ್ಯಾಕ್ ಮಾಡಿ.
ಹಾ, ಹನಿ ಬೀಸ್ನ ಅಟ್ಯಾಕ್ ಮಾಡಿ ಅಥವಾ ಬೇರೆ ಹುಳನ ತಗೊಂಬಂದು ತಿಂದು ಮಿಕ್ಸ್ ಮಾಡಿ ಇದು ಹುಳುಗಳಿಗೆಲ್ಲ ಫೀಡ್ ಕೊಡ್ಬೇಕಲ್ಲ,
ಇದ್ರಲ್ಲಿ ಏನ್ ಲಾಭ ಏನಿಲ್ಲ ಸರ್, ಬರೀ ಮನೆ ಕಟ್ಕೊಳ್ಳೋದು ಅಷ್ಟೇ ಅದ್ರ ಕೆಲಸ.
ಅದಕ್ಕೆ ಲಾಭ ಜಾಸ್ತಿ ಇದೆ.
ಅದಕ್ಕೆ ಲಾಭ ಜಾಸ್ತಿ ಇದೆ ಅಷ್ಟೇ.
ಹಾ,
ನಮ್ಮ ಜನಗಳಿಗೆ ಏನೋ ತುಪ್ಪ ಆ ಥರ ಏನಿಲ್ಲ.
ತುಪ್ಪ ಅಲ್ಲ, ಅದು ಒಂದ್ 5 ಕಡಿದ್ರೆ ಮುಗೀತು.
ಹಾ, ಸತ್ತೋಗ್ಬಿಡು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ GKVK ಆವರಣದಲ್ಲಿರುವ ಕೃಷಿ ಮಹಾವಿದ್ಯಾಲಯದಲ್ಲಿ ಕೀಟಶಾಸ್ತ್ರ ವಿಭಾಗ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ಮುಖ್ಯವಾಗಿ ಈ ಕೀಟಶಾಸ್ತ್ರ ವಿಭಾಗದಲ್ಲಿ ಏನು ಒಂದು ಕೀಟಗಳ ಒಂದು ಬಗ್ಗೆ ಪ್ರಾಮುಖ್ಯತೆ ನೀಡುವಂಥ ಒಂದು ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ. ಅದರ ಹಾಗೆ ವಿದ್ಯಾರ್ಥಿಗಳಿಗೆ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಏನು ಬೇಕಾದಂಥ ಸವಲತ್ತನ್ನು ಕೊಡ್ತಾ ಇರುವಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯ ಆಗಿದೆ. ಸೊ ಈ ಒಂದು ಕೃಷಿ ಮೇಳದಲ್ಲಿ ನಾವು ಕೀಟ ವಿಸ್ಮಯ ಅಂತ ಹೇಳ್ಬಿಟ್ಟು ಒಂದು ಎಕ್ಸಿಬಿಷನನ್ನು ಇಟ್ಕೊಂಡಿದ್ದೀವಿ, ಹೊಸ ಪ್ರದರ್ಶನ ಇಟ್ಟಿದ್ದೀವಿ. ಇದರಲ್ಲಿ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಗುವಂಥ ಒಂದು ಕೀಟಗಳ ಪ್ರಯೋಜನಗಳು, ಅನಾನುಕೂಲಗಳು, ಅದರ ಬಗ್ಗೆ ಮಾಹಿತಿ ನೀಡುವಂಥದ್ದು ಒಂದು ಪ್ರಾಮುಖ್ಯತೆ ಆಗಿದೆ. ಸೊ ಮುಖ್ಯವಾಗಿ ನಾವು ಕೀಟಗಳಲ್ಲಿ ತಾವು ನೋಡಿರ್ಬೋದು, ಹಲವು ಬಗೆಯ ಕೀಟಗಳು ಇರ್ತವೆ. ಉಪಕಾರಿ ಕೀಟಗಳು, ಅಪಾಯ ಕೀಟಗಳು ಇರ್ತವೆ, ರೋಗ ಭರಿಸುವಂಥ ಕೀಟಗಳು ಇರ್ತವೆ. ಈ ಉಪಕಾರಿ ಕೀಟಗಳಲ್ಲಿ ಹಲವು ವಿಧಗಳಿದ್ದಾವೆ. ಪರೋಪಜೀವಿಗಳಾಗಿ ನಾವು ನಮ್ಮ ಬೆಳೆಗಳಿಗೆ ಬಾಧಿಸುವಂಥ ಕೀಟಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಅದೇ ರೀತಿ ಈ ಒಂದು ಕೀಟಗಳನ್ನು ನಾವು ಮುಂದೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಉಪಯೋಗಿಸ್ಕೊಳ್ತೀವಿ. ಉದಾಹರಣೆಗೆ ಜೇನು ಹುಳುಗಳು ಮತ್ತು ಇತರೆ ಕೀಟಗಳನ್ನ ನಾವು ಉಪಯೋಗಿಸ್ಕೊಳ್ತೀವಿ. ಮುಂದೆ ನಮಗೆ ಏನು ಒಂದು ಕೃಷಿನಲ್ಲಿ ಕೀಟಗಳ ಒಂದು ಪ್ರಾಮುಖ್ಯತೆ ಇದೆ, ಅದರ ಬಗ್ಗೆ ನಾವು ಹೆಚ್ಚಿನ ಅರಿವು ಮೂಡಿಸ್ಲಿಕ್ಕೆ ನಾವು ರೈತರಿಗೆ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಈ ಕೀಟ ವಿಸ್ಮಯ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಪ್ರಸ್ತುತವಾಗಿ 4 ದಿನಗಳ ಕಾಲ ಈ ಒಂದು ಕೃಷಿ ವಸ್ತು ಪ್ರದರ್ಶನದಲ್ಲಿ ಕೃಷಿ ಮೇಳದ ಅಂಗವಾಗಿ ಏರ್ಪಡಿಸಿದ್ದೀವಿ. ಸೊ ಈ ಒಂದು ಕೀಟಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಹಲವು ಥರದ ಕೀಟಗಳು ನಮ್ಮಲ್ಲಿ ಸಾಕಷ್ಟು ಇದ್ದಾವೆ. ಕೀಟಗಳ ಬಗ್ಗೆ ಒಂದು ಅಧ್ಯಯನ ನಡೆಸುವಂಥದ್ದು ಮತ್ತು ಕೀಟಗಳ ಬಗ್ಗೆ ಮಾಹಿತಿ ಬೇಕು ಅನ್ನೋದಂಥ ಸಂದರ್ಭದಲ್ಲಿ ನಾವು ಇದನ್ನು ಮುಂದೆ ಈಗ ಹೀಗೆ ನೋಡ್ಬೋದು ನೀವು, ಹಲವು ಬಗೆಯ ಕೀಟಗಳಿದ್ದಾವೆ. ಆ ಕೀಟಗಳಲ್ಲಿ ಪ್ರಮುಖವಾಗಿ ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಆಹಾರವಾಗಿ ಆ ಕೀಟಗಳನ್ನ ಉಪಯೋಗಿಸುವಂಥದ್ದು, ವಿವಿಧ ಒಂದು ಖಾದ್ಯ ತೈಲ ಖಾದ್ಯಗಳಲ್ಲಿ ಬಳಸ್ಕೊಂಡು ನಾವು ಕೀಟಗಳನ್ನ ನಾವು ಆಹಾರವಾಗಿ ಬಳಸುವಂಥದ್ದನ್ನು ನಾವು ಈಗ ಎಲ್ರಿಗೂ ಪ್ರಚಾರ ಪಡಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಈಗ ಪೋಷಕಾಂಶಗಳ ನ್ಯೂನ್ಯತೆ ಭಾಳ ಇದೆ, ಪೋಷಕಾಂಶಗಳ ಕೊರತೆ ತುಂಬ ಇರೋದ್ರಿಂದ ಇದನ್ನು ಒಂದು ಸರಿಯಾಗಿ ನಾವು ಇದು ಮಾಡ್ಕೊಳ್ಳಿಕ್ಕೆ ನಮಗೆ ಒಂದು ಬೇರೆ ಇತರೆ ಯಾವುದೇ ಒಂದು ನಾವು ಬೇಳೆ ಪದಾರ್ಥಗಳಾಗಿರ್ಬೋದು ಅಥವಾ ನಾವು ಇವೇನು ಕೋಳಿ ಆಗಲಿ, ಕೋಳಿ ಮಾಂಸ ಆಗಲಿ ಅಥವಾ ಕುರಿ ಮಾಂಸ ಆಗಲಿ, ಮೊಟ್ಟೆ ಇದರಿಂದ ಸಾಕಷ್ಟು ಸಿಗ್ತಾ ಇಲ್ಲ ನಮಗೆ. ಹಾಗಾಗಿ ನಮಗೆ ಯಥೇಚ್ಛವಾಗಿ ಸಿಗುವಂಥ ಕೀಟಗಳಿಂದ ವಿವಿಧ ಭಕ್ಷ್ಯಗಳನ್ನ ಮಾಡಿಕೊಂಡು ನಾವು ಇದನ್ನು ನಾವು ಆಹಾರವಾಗಿ ತಗೊಳ್ಳಿಕ್ಕೆ ಭಾಳ ಅನುಕೂಲವಾಗುತ್ತೆ. ಇಷ್ಟು ಮಾಹಿತಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಓಕೆ.